ಇತ್ತೀಚೆಗೆ ರಾಜ್ಯದಲ್ಲಿ ವಿದ್ಯುತ್ ಅವಘಡಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆ ತುರುವೇಕೆರೆ ಪಟ್ಟಣದಲ್ಲಿ ಬೆಸ್ಕಾಂ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದಿಂದ ವಿದ್ಯುತ್ ಅಪಘಾತ ತಡೆಯುವ ಅರಿವು ಸಪ್ತಾಹ ಕಾರ್ಯಕ್ರಮ ಜರುಗಿದೆ. ಹೌದು, ತುರುವೇಕೆರೆ ಪಟ್ಟಣದಲ್ಲಿ ಇಂದು ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಇವರ ವತಿಯಿಂದ ಬೆಸ್ಕಾಂನ ಎಡಬ್ಲ್ಯೂಇ ಎಂಸಿ ರಾಜಶೇಖರಯ್ಯ ಇವರ ನೇತೃತ್ವದಲ್ಲಿ ವಿದ್ಯುತ್ ಸುರಕ್ಷಿತಾ ಜಾಥಾ ಜರುಗಿದೆ. ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಬೆಸ್ಕಾಂನ ಸಿಬ್ಬಂದಿ ವರ್ಗ ಹಾಗೂ ಅಧಿಕಾರಿಗಳು ಜೊತೆಗೆ ಗುತ್ತಿಗೆದಾರರ ಸಿಬ್ಬಂದಿಗಳು ಬೆಸ್ಕಾಂನ ನಡೆ ಗ್ರಾಹಕರ ಕಡೆ, ಸುರಕ್ಷಿತ ನಿಲುವು ನಮ್ಮ ಗೆಲುವು ಎಂಬ ನಾಮಫಲಗಳನ್ನ ಹಿಡಿದು ಘೋಷಣೆಗಳನ್ನ ಕೂಗುತ್ತಾ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಇನ್ನು ಈ ಸಪ್ತಾಹದಲ್ಲಿ A A O Srinivas, A E Girish, S O Kantharaj, Mayasandra, S O Narayanappa, ದಂಡಿನ ಶಿವಾರ ಎಸ್ಒ ಸೋಮಶೇಖರ್ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಬೆಸ್ಕಾಂ ನಡೆ, ಬೆಸ್ಕಾಂ ನಡೆ, ಬೆಸ್ಕಾಂ ನಡೆ, ಸುರಕ್ಷತೆಯೇ ಸುರಕ್ಷತೆಯೇ ಸುರಕ್ಷತೆಯೇ.
ಅಪಘಾತ ತಡೆಗಟ್ಟಿ, ಅಪಘಾತ ತಡೆಗಟ್ಟಿ, ಅಪಘಾತ ತಡೆಗಟ್ಟಿ. ಸುರಕ್ಷತೆಯೇ ಸುರಕ್ಷತೆಯೇ. ಭಾರತಕ್ಕೆ.
ಉದ್ದೇಶದಂತೆ ಇವತ್ತು ನಾವು ತುರುವೇಕೆರೆ ಪಟ್ಟಣದಲ್ಲಿ ಆ, ಸುರಕ್ಷತೆ ವಿದ್ಯುತ್ ಸುರಕ್ಷತಾ ಜಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನು, ನಮ್ಮ ವಿದ್ಯುತ್ ವ್ಯ- ನಮ್ಮ ತು- ತುರುವೇಕೆರೆ ಉಪವಿಭಾಗ ವ್ಯಾಪ್ತಿಯ ಎಲ್ಲ ಗ್ರಾಹಕರುಗಳಿಗೆ, ರೈತರುಗಳಿಗೆ, ಆ, ನಮ್ಮ ಗ್ರಾಹಕರುಗಳಿಗೆ ಎಲ್ಲರಿಗೂ ಈ ವಿದ್ಯುತ್ ಸುರಕ್ಷತೆ ಬಗ್ಗೆ ಅರಿವು ಮೂಡ- ಮೂಡಿಸೋದಕ್ಕಾಗಿ ನಾವು ಈ ದಿನ ತುರುವೇಕೆರೆ ಪಟ್ಟಣದಲ್ಲಿ ಜಾತ್ರೆ ಹಮ್ಮಿಕೊಂಡಿದ್ದೀವಿ. ಸೊ ಈ ಜಾತಕದಲ್ಲಿ ನಮ್ಮ ಎಲ್ಲ ನನ್ನ ಶಾಖಾಧಿಕಾರಿಗಳು, ನನ್ನ ಸಿಬ್ಬಂದಿ ವರ್ಗಗಳು ಹಾಗೂ ನಮ್ಮ ಗ್ರಾ- ಗ್ರಾಹಕರ, ಸಾರಿ, ನಮ್ಮ ಗುತ್ತಿಗೆದಾರರು ಹಾಗೂ ಜಿ ಪಿ ಮಿತ್ರರೆಲ್ಲ ಪಾಲ್ಗೊಂಡು ಈ ಜಾಥಾವನ್ನು ಯಶಸ್ವಿಗೊಳಿಸ್ತಾ ಇದ್ದೀವಿ. ಸೊ ಈ ಜಾಥಾ ಯಶಸ್ವಿ ಆಗ್ಲಿ ಅಂತ ನಾನು ಕೋರ್ತಾ ಇದ್ದೀನಿ. Thank you.